Hi friends, welcome to Bhava Loka. Gas trouble ಆಗಿರುವಾಗ, ಅಜೀರ್ಣ ಆಗಿರುವಾಗ ಈ ತಂಬುಳಿಯನ್ನು ಮಾಡಿಕೊಡೋದು ನಮಗೆ ಬೇಗ ಆರಾಮ್ ಅನ್ಸುತ್ತೆ. ಇದು Shunthi Tambuli. ಬನ್ನಿ ಹೇಗೆ ಮಾಡೋದು ಅಂತ ನೋಡುವ. Shunthi Tambuli ಮಾಡಲಿಕ್ಕೆ ನಾನು ತೆಂಗಿನಕಾಯಿ ತಗೊಂಡಿದ್ದೇನೆ, ಮತ್ತು ಒಂದಿಷ್ಟು ದೊಡ್ಡ ಪೀಸ್ ಶುಂಠಿ, ರುಚಿಗೆ ತಕ್ಕಷ್ಟು ಉಪ್ಪು. ಇನ್ನಿದನ್ನು ಫೈನ್ ಆಗಿ ಗ್ರೈಂಡ್ ಮಾಡಬೇಕು. ಅದಕ್ಕೆ ಸಣ್ಣ ಜಾರ್ ತಗೊಂಡಿದ್ದೀನಿ, ದೊಡ್ಡ ಜಾರಲ್ಲಿ Tambuli ಚೆನ್ನಾಗಿ ಬರಲ್ಲ. ನೋಡಿ, ನುಣ್ಣಗೆ ರುಬ್ಕೊಂಡಿದ್ದೇನೆ ಇದನ್ನು. ಇನ್ನು ಇದಕ್ಕೆ ಮಜ್ಜಿಗೆ ಹಾಕಿ, ನಾನು ಇದೇ ಪಾತ್ರಕ್ಕೆ ಹಾಕಿ ಹಾಕ್ತೇನೆ, ಯಾಕಂದರೆ ಇದರಲ್ಲಿರೋ ಕಾಯಿ, ತೆಂಗಿನಕಾಯಿ ತುರಿಯ ಅಂಶ ಎಲ್ಲ ಬರಲಿಕ್ಕೆ ಅಂತ. ಇದಿಷ್ಟು ಮಂದ ಇರಬಾರ್ದು, ಇದಕ್ಕೆ ಸ್ವಲ್ಪ ನೀರು ಹಾಕ್ತೇನೆ. ಎಷ್ಟು ಮಜ್ಜಿಗೆ ಹಾಕಿದ್ದೇನೆ ಅಷ್ಟೇ ನೀರು ಹಾಕ್ತಾ ಇದ್ದೇನೆ. ಮಜ್ಜಿಗೆ ಸಪ್ಪೆ ಇದ್ದರೆ ಜಾಸ್ತಿ ಮಜ್ಜಿಗೆ ಹಾಕಬೇಕಾಗತ್ತೆ. ಇವಾಗ ನಂದು ಸಪ್ಪೆ ಮಜ್ಜಿಗೆ, ಸೊ ಇನ್ನೊಂದು ಗ್ಲಾಸ್ ಮಜ್ಜಿಗೆ ನಾನು ಹಾಕ್ತಾ ಇದ್ದೇನೆ, ಮಂದ ಮಜ್ಜಿಗೆ. ಅಷ್ಟೇ ನೀರು ಹಾಕ್ತಾ ಇದ್ದೇನೆ ಮತ್ತೆ, ಯಾಕಂದರೆ ಯಾವಾಗಲೂ Tambuli ನೀರಾಗಿರುತ್ತೆ, ಅದು ಕುಡಿಲಿಕ್ಕೂ ಆಗಬೇಕು, ಊಟಕ್ಕೂ ಆಗಬೇಕು, ಆ ಥರ. ಇನ್ನೊಂಚೂರು ನೀರು ಹಾಕಬೇಕು.
ನಾನೇ.
ಸಾಕು. ಯಾವುದೋ ಆ್ಯಂಟಾಸಿಡನ್ನು ಯೂಸ್ ಮಾಡೋದ್ರ ಬದಲು ಇದನ್ನು ಯೂಸ್ ಮಾಡಿ ನಿಮ್ಮ ಹೊಟ್ಟೆ ಆರೋಗ್ಯವನ್ನು ಕಾಪಾಡಿಕೊಳ್ಳಿ. Thank you so much for watching this video. Love you, bye bye, take care.